ಸೊ ಫ್ರೆಂಡ್ಸ್, ತುಂಬ ದಿವಸ ಆದ್ಮೇಲೆ ನಮ್ಮ ಮನೆ ಟಾರ್ಚರ್ ಕೊಟ್ಟು ಇವತ್ತು ಕಟ್ಟಿಂಗ್ ಮಾಡಿಸ್ಕೊ ಬಂದಿದ್ದಾನೆ ನನ್ನ ಮಗ. ಕೈಯ ಕೈಯ ಅಂತ ಇದ್ದಾನೆ.
ನಾನು ನಾನು
ಉಪ್ಪಿಟ್ಟು ತಿನ್ನ ಅಂದರೆ ಉಪ್ಪಿಟ್ಟು ತಿನ್ನಲ್ವಂತೆ. ಹೆಂಗಾಡ್ತಾ ಇದ್ದಾನೆ ನೋಡಿ.
ನಾನು ಗೈಸ್
ನೀನೇನು ಗಾಯ್ಸು, ಹೋಗಿ ತೆಗಿಯೋಕೆ ಫಸ್ಟ್ ಎಲ್ಲ.
ಹಾ
ಅಲ್ಲಿ ನಮ್ಮ ರೋಡಲ್ಲಿ ಗಣೇಶನ್ ಕುಣ್ಸವ್ರೆ, ಅದಕ್ಕೆ ಇವಳು ಇಷ್ಟು ಬೇಗ ಸ್ನಾನ ಮಾಡೋಳು. ಇಲ್ಲಾಂದರೆ ಇವಳು ಸ್ನಾನ ಮಾಡೋಳೆ ಅಲ್ಲ, ಲೈಟ್ ಹಾಕೋ
ದಿನಾ ಸ್ನಾನ ಮಾಡ್ತೀಯನೋ? ಥೂ, ಅಸಹ್ಯ.
ಏನೂ ಕಾಣ್ತಾ ಇಲ್ಲ.
ನಾನಂತೂ ಇವತ್ತು ಸ್ನಾನ ಮಾಡೋಲ್ಲ ಇಲ್ಲಪ್ಪ. ನೋಡಿ, ಕಾಲೆಲ್ಲ ಮೆಹಂದಿ ಹಚ್ಕೊಂಡಿದ್ದೀನಿ.
ಕಾಲಿಗೆಲ್ಲ ಮೆಹಂದಿ ಹಚ್ಕೊಂಡವಳಂತೆ.
ತಂದಿನ ಹಚ್ಕೊಂಡೇ ಇರಲಿಲ್ಲ ಗೌರಿ ಹಬ್ಬದ ದಿವಸ, ಗಣೇಶ ಹಬ್ಬದ ದಿವಸ, ಅದಕ್ಕೆ.
ಈ ಕಡೆ ಬಾ, ಅಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಕಾಣ್ತೈತೆ. ಸೊ ನಮ್ಮ ಮನೇಲಿ ಸ್ನಾನ ಅಂದರೆ ಹೆಂಗೆ ಆಡ್ತಾರೆ ಗೊತ್ತಾ? ನಮ್ಮ ಮನೇಲಿ ಇವ್ರಿಗೆಲ್ಲ ಸ್ನಾನ ಅಂದರೆ ಆಗಲ್ಲ. ಸೊ ಇವತ್ತು ಅಲ್ಲಿ ದೇವ್ರು ಕುಣ್ಸವ್ರೆ ಅಂದ್ಬಿಟ್ಟು ಬೇಗ ಬೇಗ ಸ್ನಾನ ಮಾಡ್ಕೊಂಡು ರೆಡಿ ಆಗವಳೆ.
ಆಗಲ್ಲ.
ಈ ನನ್ನ ಮಗ ಕಟ್ಟಿಂಗೇ ಮಾಡಿಸಿರ್ಲಿಲ್ಲ, ಇವತ್ತು ಕಟ್ಟಿಂಗ್ ಮಾಡಿಸ್ಕೊಬಂದು ಇವನು ರೆಡಿ ಆಗವನೆ.
ಫುಲ್ ಶಾರ್ಟ್ ಒಂದಲ್ಲಿ ಕೋರನು.
ಒಂದಲ್ಲಿಕ್ಕವ್ರಂತೆ. ಬಾಯ್ ಮಾಡು. ತಡ ಅಲ್ಲಡು ಅಲ್ಲಡು, ಅಜ್ಜ ಅಜ್ಜ ಗಣೇಶನ್ ಕುಣಿಸ್ತಾವ ನೋಡೋಣ ಬನ್ನಿ. So hi hello good morning, welcome back to my YouTube channel. ಇವತ್ತು ವ್ಲಾಗ್ ಬೆಳಿಗ್ಗೆಯಿಂದನೇ ಇಂಟ್ರೊಡಕ್ಷನ್ನೇ ಕೊಟ್ಟಿಲ್ಲ. ಸೊ ಇವಾಗ ಇವತ್ತು ಸಂಡೇ, ಸೊ ಕಡಲೆ ಮೆತ್ಕೊಬಿಟ್ಟಿದೆ ದೇವ್ರಿಗಿಟ್ಟು. ಉಪ್ಪಿಟ್ಟು ಮಾಡಿದ್ದೆ ಬೆಳಗ್ಗೆನೆ. ಸೊ ತುಂಬ ದಿವಸ ಆಗಿದೆ, ಒಂದು ತಿಂಗಳು ಮೇಲೆ ಆಗ್ಬಿಟ್ಟಿದೆ ನಮ್ಮ ಮನೇಲಿ ನಾನ್ ವೆಜ್ಜೇ ತಿಂದಿಲ್ಲ. ಶ್ರಾವಣ ಮಾಸ ಆಯಿತು, ಗಣಪತಿ ಹಬ್ಬ ಆಯಿತು. ಸೊ ಹಾಗಾಗಿ ಇವತ್ತು ನಾನ್ ವೆಜ್ ಮಾಡು ಅಂತ ಹೇಳಿದ್ದಾರೆ ಮನೆಯಲ್ಲಿ. ಸೊ ನಾನ್ ವೆಜ್ಗೆ ಪ್ರಿಪೇರ್ ಮಾಡ್ಕೋಬೇಕು. ಫ್ರೆಶ್ ಅಪ್ ಎಲ್ಲ ಆಗಿದಾಗಿದೆ. ಏನೇನು ಮಾಡೋಣ? ಮಟನ್ ಚಾಪ್ಸ್ ಬೇಕಂತೆ ನಮ್ಮ ಮನೆಯವ್ರಿಗೆ, ಹಾಗಾಗಿ ಮಟನ್ ಚಾಪ್ಸ್ ಮತ್ತು ಬಿರಿಯಾನಿ ಬೇಕಂತೆ ನನ್ನ ಮಗಳಿಗೆ. ಸೊ ಬಿರಿಯಾನಿ, ನಾವು ಬಿರಿಯಾನಿಗೆ ಜಾಸ್ತಿ ಚಿಕನ್ ಪೀಸ್ ಹಾಕಲ್ಲ, ಯಾಕಂದರೆ ತಿನ್ನಲ್ಲ ಮಕ್ಕಳು, ಒಂಥರ ಆರೋದ್ಮೇಲೆ ಅದರಲ್ಲಿ ಮಸಾಲೆ ಇರಲ್ಲ ಅಂತ. ಹಾಗಾಗಿ ಸ್ವಲ್ಪ ಮಾತ್ರ ಟೇಸ್ಟ್ಗೆ ಬಿರಿಯಾನಿಗೆ ಹಾಕಿರ್ತೀನಿ. ಇನ್ನು ಮಿಕ್ಕಿದ್ದು ಸ್ವಲ್ಪ ಚಿಕನ್ನು ರೆಡ್ ಚಿಕನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಬೇಗ ಬೇಗ ಪ್ರಿಪೇರ್ ಮಾಡ್ಕೋಬೇಕು. ಬೆಳಿಗ್ಗೆನೇ ಹೇಳಿದರೆ ರೆಡಿ ಮಾಡ್ತಿದ್ದೆ. ನಮ್ಮ ಮನೇಲಿ ಕಟ್ಟಿಂಗ್ ಹೋಗಿ ಮಗನಿಗೆ ಕಟ್ಟಿಂಗ್ ಮಾಡಿಸ್ಕೊಂಡು ಅವ್ರು ಕಟ್ಟಿಂಗ್ ಮಾಡಿಸ್ಕೊಂಡು ಬರೋದೇ ಲೇಟ್ ಆಯಿತು. ಸೊ ಇವಾಗ ರೆಡಿ ಮಾಡ್ಕೊಳ್ಳೋಣ. ರಾತ್ರಿ ಹೆಸ್ರು ಕಾಳು ನೆನೆಸಿದ್ದೆ, ಸೋರು ಹಾಕೋಣ, ಮೊಳಕೆ ಬರಲಿ. ನಾಳೆ ಬಸ್ಸಾರು ಉಪ್ಸಾರು ಏನು ಬೇಕಾದ್ರೂ ಮಾಡ್ಕೋಬೋದು.
ಸೊ ಹೆಸರು ಕಾಳು ನೆನೆಸಾದ್ಮೇಲೆ ನೀಟಾಗಿ ವಾಶ್ ಮಾಡಿ ಆ ನಂತರ ಸೋರು ಹಾಕಬೇಕು, ಇಲ್ಲಾಂದರೆ ಕೆಟ್ಟ ಸ್ಮೆಲ್ ಬರುತ್ತೆ. ಬರೀ ಅದಕ್ಕೆ ತುಂಬಿರೋಷ್ಟು ನೀರನ್ನು ಮಾತ್ರ ಕ್ಲಿಯರ್ ಮಾಡ್ಕೊಂಬಿಟ್ಟು ನಾವು ಕ್ಯಾಪ್ ಕ್ಲೋಸ್ ಮಾಡಿಬಿಟ್ರೆ ಕೆಟ್ಟ ವಾಸನೆ ಬರುತ್ತೆ. ಒಂದ್ಸತಿ ಮತ್ತೆ ಕಾಳನ್ನು ನೀಟಾಗಿ ವಾಶ್ ಮಾಡಬೇಕು, ಯಾಕಂದರೆ ಅದು ನೀರೆಲ್ಲ ಹುಳಿ ಬಂದಂಗೆ ಇರುತ್ತೆ, ಒಂಥರ ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಇದ್ರ ಪಾಡಿಗೆ ಇದು ಮೊಳಕೆ ಬರಲಿ. ನಮ್ಮ ಪಾಡಿಗೆ ನಾವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಜಾಸ್ತಿ ಏನು ಕಷ್ಟಕರವಾಗಿರೋಂಥ ಮಸಾಲೆ ಏನು ಹಾಕಲ್ಲ, ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡೋವಂಥದ್ದು ಅಷ್ಟೇ.
ಈ ನಡುವೆ ಅಂತೂ ಕಿಚನಲ್ಲಿ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಅದರಲ್ಲೂ ಮೊಬೈಲ್ನ ಸೆಟ್ ಮಾಡ್ಕೊಂಡು ವೀಡಿಯೋ ಮಾಡೋದು ತುಂಬಾ ಕಷ್ಟ, ನೋಡಿದಷ್ಟು ಸುಲಭ ಅಲ್ಲ. ಅಲ್ಲಿ ಇಟ್ಕೋಬೇಕು, ಇಲ್ಲಿ ಇಟ್ಕೋಬೇಕು. ಮತ್ತು ಮಕ್ಕಳು ಏನು ಮಾಡ್ತಾರೆ ಅಂದರೆ ಆಟ ಆಡೋಕೆ ಕೊಟ್ಟೋಗ್ಬಿಡ್ತಾರೆ, ಅವರು ಕೂಡ ಹೆಲ್ಪ್ ಮಾಡಲ್ಲ. ಫಸ್ಟ್ ನನ್ನ ಮಗಳು ಹೆಲ್ಪ್ ಮಾಡೋಳು, ಇವಾಗ ಅವಳು ಹೆಲ್ಪ್ ಮಾಡಲ್ಲ. ಸೊ ಆಗ ಕ್ಯಾಮ್ರಾ ಸೆಟ್ ಮಾಡ್ಕೊಂಡು ಮಾಡೋದು ತುಂಬ ಕಷ್ಟ. ಹಾಗಾಗಿ ಈ ನಡುವೆ ಆಲ್ಮೋಸ್ಟ್ ಕಿಚನ್ದು ವೀಡಿಯೋ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ನಾನು. ಸ್ವಲ್ಪ ನಾನು ಫ್ರೀ ಇಲ್ಲ, ಅದು ಇದು ಕೆಲಸಗಳು ಜಾಸ್ತಿ ಆಗಿದೆ, ಹಬ್ಬದ ಕೆಲಸಗಳು ಮತ್ತು ಬೇರೆ ಪರ್ಸ್ನಲ್ ಕೆಲಸಗಳೆಲ್ಲ. ಹಾಗಾಗಿ ಇವತ್ತೊಂದು ಚೂರು ಮಾಡ್ಕೋತಾ ಇದ್ದೀನಿ. ಅದು ಏನೋ ಅಲ್ಲಿ ಇಲ್ಲಿ ಕ್ಯಾಮ್ರಾ ಇಡೋದು ತುಂಬ ಕಷ್ಟ, ಹೆಂಗೋ ಇಟ್ಕೊಂಡು ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಗಿಫ್ ನಾನ್ ವೆಜ್ ಮಾಡಬೇಕು ಅಂದರೆ ಪ್ರತಿಯೊಂದು ಐಟಮು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಇನ್ನೂ ತಲೆ ಕೆಡುತ್ತೆ. ಮೇಯ್ನಾಗಿ ಮಸಾಲೆಗಳು ರುಬ್ಬಿಟ್ಕೋಬೇಕು. ಎರಡು ಮೂರು ವೆರೈಟಿ ಮಾಡೋದ್ರಿಂದ ಒಂದೇ ಸಾಂಬಾರಾದರೆ ಬೇಗ ಮಾಡ್ಕೊಬಿಡ್ಬೋದು. ಬಟ್ ನಮ್ಮ ಮನೇಲಿ ವಿಚಿತ್ರ, ಮಗಳು ಒಂದು ಕೇಳ್ತಾಳೆ, ಅಪ್ಪ ಒಂದು ಕೇಳ್ತಾರೆ, ಹಾಗಾಗಿ ಮಾಡಲೇಬೇಕಾಗತ್ತೆ. ಯಾಕಂದರೆ ಜಾಸ್ತಿ ಕ್ವಾಂಟಿಟಿಲಿ ನಾವು ತಿನ್ನಲ್ಲ, ತಿನ್ನೋದೇ ಸ್ವಲ್ಪ. ಬಟ್ ಅದರಲ್ಲೇ ಸ್ವಲ್ಪ ಸ್ವಲ್ಪ ಅಂದ್ರೂ ವೆರೈಟಿ ಮಾಡಬೇಕು ಅವ್ರಿಗೆ. ಸೊ ಒಂದೇ ಸಾಂಬಾರು ತಿನ್ನಂಗಿದ್ದಿದ್ರೆ ಆರಾಮಾಗಿ ಮಾಡಿಬಿಡ್ಬೋದು. ಬಟ್ ತಿನ್ನಲ್ಲ, ಒಬ್ರಿಗೆ ಅದಿಷ್ಟ ಆದರೆ ಒಬ್ರಿಗೆ ಇದಿಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ವೆರೈಟಿ ಮಾಡೋದ್ರಿಂದ ಟೈಮು ಜಾಸ್ತಿ ತೊಗೊಳುತ್ತೆ.
ಸೊ ಫ್ರೆಂಡ್ಸ್, ನಮ್ಮ ಮನೆಯವರು ಮಟನ್ ಅಂಗಡಿಗೆ ಹೋಗ್ಬಿಟ್ಟು ತಲೆ ತಗೋಬರಲ್ಲ ಮೆದ್ಲು ತಗೋಬರಲ್ಲ ಅಂದರು. ಅದಕ್ಕೆ ಅವೆರಡು ನಿಮ್ಗಿಲ್ಲ ಅಂದರೆ ತಗೋಬಾ ಅಂತ ಹೇಳಿದೆ. ಅದಕ್ಕೆ ಅವರು ನನಗಿದೆ ಅಂದ್ಬಿಟ್ಟು ತಗೊಬಂದಿಲ್ಲ. ಇದು ಯಾ ಮೆದ್ಲು ತಲೆ ಎರಡು ನನಗೆ ಹೇಳೋ? ಆ ಮುಖ ನೋಡಿ ಹೆಂಗೆ ಓದಿಸ್ಕೊಂಡವ್ರೆ. ನಂಗೆ ಅದೆಲ್ಲ ಮಾಡೋಕ್ಕೆ ಅಸಹ್ಯ, ಅದಕ್ಕೆ ನಾನು ಮಾಡಲ್ಲ, ಅದಕ್ಕೆ ತರಬೇಡ ಅಂತ ಹೇಳಿದೆ. ಓನ್ಲಿ ಬರೀ ಚಿಕನ್ ಮಟನ್ ಎರಡೇ ನಾನು ಮಾಡೋದು, ಕ್ಲೀನಾಗಿರೋದು ಮಾತ್ರ. ಗಲೀಜ್ ಗಲೀಜ್ ಸ್ಪೇರ್ ಪಾರ್ಟ್ಸ್ ಎಲ್ಲ ಮಾಡಕ್ ಹೋಗಲ್ಲ ನಾನು. ಅವೆಲ್ಲ ಏನೇ ನಮ್ಮ ಯಜಮಾನ್ರೆ ಮಾಡ್ಕೊಂಡು ತಿನ್ಬೇಕು, ಅದಕ್ಕೆ ಮಾಡಲ್ಲ ಅಂತ ಹೇಳಿದೆ. ಅದಕ್ಕೆ ತರಲಿಲ್ಲ. ಅವ್ರಿಗೆ ಮಾಡಕ್ ಬರಲ್ವಂತೆ, ಕಮೆಂಟ್ ಮಾತ್ರ ಮಾಡ್ತಾರೆ ಅಷ್ಟೇ. ಇವಾಗ ಬಿರಿಯಾನಿ ಮತ್ತೆ ರೆಡ್ ಚಿಕನ್ಗೆ ಹಾಕಿದ್ದೀನಿ. ಇನ್ನು ಮಟನ್ ಚಾಪ್ಸ್ ಮಾಡ್ಬೇಕಂತೆ. ಒಂದು ಹಾಫ್ ಕೆ ಜಿ ಮಟನ್ ತೊಗೊಂಬಂದಿದ್ದಾರೆ, ಮಟನ್ ಚಾಪ್ಸ್ ಮಾಡೋಣ. ಒಂದು ವಾರದಿಂದ ಹೇಳ್ತಾ ಇದ್ದೀನಿ, ದಾಳಿಂಬೆ ಬಿಡಿಸ್ಕೊಟ್ಟಿಲ್ಲ. ಚೇಪಕಾಯಿ ಕುಯ್ಕೊಂಡು ಅಚ್ಚುಕಟ್ಟಾಗಿ ತಿಂತವ್ರೆ.
ಮಾತಾಡೋ, ಬರೀ ಗುರಾಯಿಸ್ತೀಯಲ್ಲ, ಮಾತಾಡೋ, ಕರೆಕ್ಷನ್ ಮಾಡ್ತೀಯಾ, ಹಂಗೆ ಮಾತಾಡು ಹಿಂಗೆ ಮಾತಾಡು ಅಂತ ನೀ ಮಾತಾಡು ಇವಾಗ.
ಅಲ್ಲ, ಸ್ವಲ್ಪ ಗೌರವ ಬಿಡ್ವೇನು?
ಆ ಗೌರವ ನಿನಗೆ ಈ.
ಮಾತಾಡೋ ನೋಡ್ತೀನಿ. ವಿಡಿಯೋ ಮುಂದೆ ಮಾತಾಡಕ್ ಬರಲ್ಲ, ನನ್ನನ್ನು ಮಾತ್ರ ಕರೆಕ್ಷನ್ ಮಾಡೋಕ್ಕೆ ಓಡ್ ಬಂದ್ಬಿಡ್ತಾರೆ ಅಪ್ಪ ಮಗಳಿಬ್ರು. ಇಲ್ಲಿ ಬಂದು ಬಿರಿಯಾನಿಗೆ ರೆಡಿ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ಚಿಕನ್ ಕುಕ್ ಆಗಲಿ ಅಂತ. ಇಲ್ಲಿ ಬಂದು ರೆಡ್ ಚಿಕನ್ಗೆ ಬರೀ ಈರುಳ್ಳಿ ಟೊಮೊಟೊ, ಇನ್ನು ಚಿಕನ್ ವಾಶ್ ಮಾಡ್ಕೊಂಡಿದ್ದೀನಿ. ಇದು ಇದಕ್ಕೆ ಹಾಕೋಕ್ಕೆ ಬಿರಿಯಾನಿಗೆ ಆಲ್ರೆಡಿ ಹಾಕಿದ್ದೀನಿ. ಮಟನ್ ಚಾಪ್ಸ್ ಮಾಡಬೇಕು, ಇನ್ನು ರೆಡಿ ಮಾಡಿಲ್ಲ ಮಸಾಲ, ಅದಕ್ಕೆ ಇವಾಗ ರೆಡ್ ಚಿಕನ್ ಮಾಡಿಬಿಡೋಣ ಅಂತ. ಸೊ ನನ್ನ ಮಗಳು ಅಲ್ಲಿ ಗಣೇಶ ಕೂಡಿಸಿದಾರಲ್ಲ, ಅಲ್ಲಿಗೆ ಸ್ನಾನ ಮಾಡ್ಕೊಂಡು ಹೋಗಿದ್ದಾಳೆ. ಸೊ ಅವಳು ಆಮೇಲೆ ಬಂದಮೇಲೆ ಅವಳಿಗೆ ಬಿರಿಯಾನಿ ಮಾಡೋಣ. ಹಲೋ ಪ್ರಸಾದ ತಗೊಂಡು ಎಲ್ಲಿಗೆ ಹೋಯ್ತಾ ಇದೆಯಾ? ಪ್ರಸಾದ ತಗೊಂಡ
ಏ ಈಚೆ ಬಾ ನೀನೆ.
ನೀನೇ ಬಾ ಒಳಗೆ. ಓ
ತಿನ್ಬಿಟ್ಟು ನಾವು ಹೋಗ್ಬೇಕು, ಇನ್ನೊಂದು ಐದು ನಿಮಿಷ ನಾವು ಡ್ಯಾನ್ಸ್ ಆಡ್ಬೇಕಲ್ಲಿ.
ಡ್ಯಾನ್ಸು ಯಾರು ಕೊಟ್ರು ಪ್ರಸಾದ?
ಆಂಟಿ ಕೊಟ್ಟಿದ್ದು ಅಂದ್ರೆ ಇದ್ರಲ್ಲಿ ಕುಂಡ್ರಿಸಿರ್ತಾರಲ್ಲ, ಒಂದು ಆಂಟಿ ಪ್ರಸಾದ ಕೊಡ್ತಿದ್ರು, ಇಸ್ಕೊಂಡ್ವಿ.
ಹಾಂ,
ತಿನ್ಬಿಟ್ಟು ಹೋಗ್ಬೇಕು ಇವಾಗ, ಡ್ಯಾನ್ಸ್ ಮಾಡಬೇಕು.
ಇಸ್ಕೊಂಡ ಹೋಗ್ಬಿಟ್ಟು ಏನು ಮಾಡ್ತೀಯ? ಡ್ಯಾನ್ಸು
ಹಾ ಬಂದೆ.
ನೋಡಿ ಏನು ತೋರ್ಸ್ ತೋರ್ಸದ್ನಲ್ಲ, ಫೋಟೋ ಹೊಡೆದ್ನಲ್ಲ.
ಮೊಸರು ಹೌದು.
So friends, finally biryani, mutton chops and red chicken ready ಆಗಿದೆ. ನಮ್ಮ ಯಜಮಾನ್ರು ತಿಂತಾವ್ರಿ. ನನ್ನ ಮಗಳು
ಲವಣವು ಸರಿ ಇದೆಯೇ?
ಏನೋ ಕೆಟ್ಟ ಮಾತಾಡ್ತಾನೆ.
ಉಪ್ಪು ಸರಿಯಾಗಿದೆಯೇ ಎಂದೆ.
ಗಣೇಶನ ಹತ್ರ ಹೋಗ್ಬೇಕು ಅಂತ ಅವಳು ತಿಂದಿಲ್ಲ, ಬಂದು ನಿದ್ದೆ ಮಾಡ್ತಾವಳೆ. ಸಂಜೆ ಡ್ಯಾನ್ಸ್ ಆಡೋಕೆ ಹೋಗ್ಬೇಕಂತೆ, ಹಂಗಾಗಿ ಅವಳು ತಿನ್ನಲ್ಲ. ಸೊ ನಾವು ಮಾತ್ರ ತಿಂತಾ ಇದೀವಿ. ನೋಡಿ ಫ್ರೆಂಡ್ಸ್, ಇವ್ರು ರೀಲ್ಸ್ ಮಾಡೋಕೆ ಏನೇನು ಅವತಾರಗಳು ಆಡ್ತಾರೆ ಅಂತ. ಹಾಂ, ಸುಸ್ತಾಗ್ಬಿಟ್ಟಾರಂತೆ ರೀಲ್ಸ್ ಮಾಡಿ. ಇವಳು ನೋಡಿ ಗಣೇಶನ ಹತ್ರ ಹೋಗೋಕೆ ರೆಡಿ ಆಗೋಳೆ. ಪಾಪ ನಮ್ಮ ಮಗಿ ಇವತ್ತು ಬಿರಿಯಾನಿ ತಿಂದೆ ಮೊಸರನ್ನ ತಿಂದೈತೆ ಡ್ಯಾನ್ಸ್ ಆಡೋಕ್ಕೋಸ್ಕರ.
ನಾನು ಯಾರು?
ನೀನೇ
ಓ, ನಾನು ಹೋಗ್ಬೇಕು.
ಹೋಗ್
ಬಾಯ್.
ಅಲ್ಲಿ ಗಣೇಶನ್ ದೊಡ್ಡ ತಮಟೆ ಬರ್ಸ್ತಾರೆ ನೋಡಿ. ಎಲ್ಲೋಯ್ತು ನಮ್ಮ ಮನೆಯವರು?
ಗಣಪತಿ ಪ್ರತಿಷ್ಠೆ ನಾನೇನು ಹೋಗಿರಲಿಲ್ಲ ಅಲ್ಲಿ, ನನಗೆ ಮನೆಯಲ್ಲೇ ಕೆಲಸ ಆಗಿತ್ತು. ಆಮೇಲೆ ತುಂಬ ದಿವಸ ಆಗಿತ್ತಲ್ಲ, ನಾನ್ ವೆಜ್ ಬೇರೆ ಮಾಡಿರಲಿಲ್ಲ. ಸೊ ಹಾಗಾಗಿ ನಾನ್ ವೆಜ್ ಸ್ಕಿಪ್ ಮಾಡೋ ಮನಸ್ಸಿರಲಿಲ್ಲ. ಹಾಗಾಗಿ ನಾನ್ ವೆಜ್ ಮಾಡಿದ್ವಲ್ಲ, ತಿಂದಿದ್ದೆ, ಹಾಗಾಗಿ ಹೋಗಿಲ್ಲ. ನನ್ನ ಮಗಳಾದರೆ ತಿಂದಿರಲಿಲ್ಲ, ಅವಳು ಹೋಗಿದ್ಲು. ಸೊ ಅದಕ್ಕೆ ಇಲ್ಲಿಂದಲೇ ವೀಡಿಯೋ ಮಾಡಿ ನಿಮಗೆ ಸುಮ್ಮನೆ ಒಂದೊಂದು ಒಂದೆರಡು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಸಂಡೇ ಆಗಿರೋದ್ರಿಂದ ಒಂದೆರಡು ರೀಲ್ಸು ಮಾಡಿದ್ದೀವಿ. ಹಾಗೆ ಶ್ರಾವಣ ಮಾಸ ಮುಗ್ದಿದ್ದಕ್ಕೆ ಒಂದು ರೀಲ್ಸ್ ಇದ್ದೇ ಇರುತ್ತೆ ಟ್ರೆಂಡಿಂಗು ಪ್ರತಿ ವರ್ಷ. ಸೊ ಆ ರೀಲ್ಸು ಮಾಡಿ ಹಾಕಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you for watching.
Shravana ಮುಗಿದ್ಮೇಲೆ ಪರಿಸ್ಥಿತಿ ನೋಡಪ್ಪ, ಬರ್ಗೆಟ್ ದೆವ್ವಕ್ಕೆ ಬಾವುಟ ಇಕ್ತಂಗೆ ಆಗೈತಿ. ನಿಧಾನಕ್ಕೆ ತಿನ್ನಿ, ನಾನೇ ಕಿತ್ಕೊಳ್ಳಲ್ಲ. ಶ್ರಾವಣ ಮುಗಿದ್ಮೇಲೆ.